ಬೆಂಗಳೂರಿನ ಅರಮನೆ ಆವರಣದಲ್ಲಿ ಪೌರಕಾರ್ಮಿಕರ ಬೃಹತ್ ಸಮಾವೇಶವನ್ನು ಏಪ್ರಿಲ್ 7ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಪೌರಕಾರ್ಮಿಕರ ಮಹಾಸಂಘದ ಪದಾಧಿಕಾರಿ ಆರ್ಟಿಸ್ಟ್ ನಾಗರಾಜು ತಿಳಿಸಿದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಏನು ನಾವು ಕಳೆದ ಇದೇ ತಿಂಗಳು 3ನೇ ತಾರೀಕು
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೌರಕಾರ್ಮಿಕರ ಗುತ್ತಿಗೆ ಪದ್ಧತಿಯನ್ನು ರಾಜ್ಯ ಸರ್ಕಾರ ರದ್ದುಗೊಳಿಸುವುದು ಸ್ವಾಗತಾರ್ಹ ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ಈ ಸರ್ಕಾರ ಮಾಡಿದೆ.
ಕರ್ನಾಟಕ ರಾಜ್ಯ ನಗರಸಭೆ ಪುರಸಭೆ ಪಟ್ಟಣ ಪಂಚಾಯಿತಿ 25ನೇ ವರ್ಷದ ವಾರ್ಷಿಕ ಉತ್ಸವವನ್ನು 3ನೇ ತಾರೀಕು ಹಮ್ಮಿಕೊಂಡಿದ್ವಿ. ಅದು ಸಿಎಂ ಡೇಟ್ ಅನ್ನು ಚೇಂಜ್ ಮಾಡಲಾಗಿ ಇದೇ ತಿಂಗಳು 7ನೇ ತಾರೀಕು ಸೋಮವಾರ ನಾವು ಅರಮನೆ ಮೈದಾನ, ಅಂದ್ರೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಾವು 7ನೇ ತಾರೀಕು ಆಚರಿಸ್ತಾ ಇದ್ದೀವಿ.
ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತು ಇತರ ಸಚಿವರುಗಳನ್ನು ಅಂದು ನಡೆಯುವ ಕಾರ್ಯಕ್ರಮದಲ್ಲಿ ಅಭಿನಂದಿಸಲಾಗುವುದು ಎಂದು ತಿಳಿಸಿದರು. ಮಂಡ್ಯ ಜಿಲ್ಲಾದ್ಯಂತ ಪೌರಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದ ಅವರು, ಇದೇ ಸಂದರ್ಭದಲ್ಲಿ ಅನೇಕ ಬೇಡಿಕೆಗಳ ಬಗ್ಗೆ ಹಕ್ಕೊತ್ತಾಯ ಮಂಡಿಸಲಾಗುವುದು ಎಂದು ತಿಳಿಸಿದರು.
ಹಾಗಾಗಿ ಈ ಮೂಲಕ ಎಲ್ಲಾ ಪೌರ ಕಾರ್ಮಿಕರು, ರಾಜ್ಯದ 31 ಜಿಲ್ಲೆಯ ಪೌರ ಕಾರ್ಮಿಕರು ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಎಲ್ಲೂ ಸಹ ಈ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡುವಂತ ಕೆಲಸ ಆಗಿಲ್ಲ. ಆದ್ರೆ ಮೊದಲನೇ ಬಾರಿಗೆ ನಮ್ಮ ಭಾರತದಲ್ಲಾಗಿದೆ. ಅದು ನಮಗೆ ಖುಷಿ ಪಡುವಂತ ವಿಚಾರ. ಹಾಗೆಯೇ ಈ ಕಳೆದ 18-20 ವರ್ಷಗಳಿಂದ ಏನು ಪೌರ ಕಾರ್ಮಿಕರು ಕೆಳಹಂತದಲ್ಲಿ ದುಡಿಮೆ ಮಾಡ್ತಾ ಇದ್ರು, ಆ ಒಂದು ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಮೈಸೂರು ನಾರಾಯಣ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ನೆಮ್ಮದಿಯಿಂದ ಜೀವನ ಸಾಗಿಸುವಂತ ಒಂದು ಕಾಯಂಗೆ ಒಂದು ಮುನ್ನಡೆಯನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು 25ನೇ ವರ್ಷದ ವಾರ್ಷಿಕ ಬೆಳ್ಳಿ ಮಹೋತ್ಸವನ್ನ ಬೆಂಗಳೂರಿನಲ್ಲಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲಾ ಕಾರ್ಮಿಕರಿಗೂ ಈ ಮುಖಾಂತರ ನಾವು ಅವ್ರಿಗೆ ಆಹ್ವಾನಿಸ್ತಾ ಇದ್ದೀವಿ. ಹಾಗೆ ಏನು ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸ್ತಾ ಇದ್ದಾರೆ. ಹಾಗೆ ಉಪಮುಖ್ಯಮಂತ್ರಿಗಳು DK Shivakumar ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ, ಹಾಗೆ ಪರಮೇಶ್ವರ್ ಸಾಹೇಬರು, ಹಾಗೆ ಉಳಿದಂತೆ ಎಲ್ಲಾ ಸಮುದಾಯದ ಸಚಿವರುಗಳು ಹಾಗೂ ಶಾಸಕರುಗಳು ಈ ಸಭೆಗೆ ಆಗಮಿಸ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಹಾಗಾಗಿ ಇಲ್ಲಿ ನಮ್ಮ ಬಂದಿರತಕ್ಕಂತ ಮಂಡ್ಯ ಜಿಲ್ಲೆಯ ಗಣೇಶ್ ತಾಲೂಕು ಅಧ್ಯಕ್ಷರು, ಹಾಗೆ ಮೈಸೂರಿಂದ ತಾಲೂಕು ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂತ ಆರ್ಟಿಸ್ಟ್ ನಾಗರಾಜ್ ಅವರು, ಹಾಗೆ ರಾಜ್ಯ ಉಪಾಧ್ಯಕ್ಷರಾದಂತ ಶಿವಣ್ಣನವರು,
ರಾಜ್ಯ ಸಂಚಾಲಕ ಶಂಕರ್ ಬಾಬು.
ರಾಜ್ಯ ಸಂಚಾಲಕರಾದಂತ ಶಂಕರ್ ಬಾಬು ಅವರು, ಹಾಗೆ ಸಂಘಟನಾ ಸಂಚಾಲಕರಾದಂತ ಮಣಿ ಅವರು ಈ ವೇದಿಕೆಯಲ್ಲಿದ್ದಾರೆ. ಹೆಚ್ಚಿನ ವಿಚಾರವಾಗಿ ನಮ್ಮ ಆರ್ಟಿಸ್ಟ್ ನಾಗರಾಜ್ ಅವರು ಮೈಸೂರು ವಿಭಾಗದ ಅಧ್ಯಕ್ಷರು ಮಾತಾಡ್ತಾರೆ.
ಮಂಡ್ಯ ಪತ್ರಕರ್ತರ ಎಲ್ರಿಗೂ ಸಹ ರಾಜ್ಯ ಪೌರಕಾರ್ಮಿಕರ ಸಂಘದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ,
ಮೈಕ್ ಹತ್ರ ತಾನೆ.
ಏನು ಈ ದಿನ ನಾವು ಪತ್ರಕರ್ತ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈಗಾಗಲೇ ತಿಳಿಸಿದ್ದಾರೆ. ಪೌರ ಕಾರ್ಮಿಕರು ಅತ್ಯಂತ ಕೆಳಪದರದಲ್ಲಿರುವಂತಹ, ಶೋಷಿತ ಸಮುದಾಯದಲ್ಲಿರುವಂತಹ, ಯಾರೂ ಮಾಡದೇ ಇರುವಂತಹ ಕೆಲಸಗಳನ್ನು ಶತಶತಮಾನಗಳಿಂದ ಮಾಡ್ತಾ ಇರುವಂತಹ ಈ ಸಂದರ್ಭಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ ಹೆಚ್ಚಾಗಿ ಈ ಕಾರ್ಮಿಕರು ಕರ್ತವ್ಯ ನಿರ್ವಹಿಸಿಕೊಂಡು ತಮ್ಮ ಜೀವನಗಳನ್ನು ನಿರ್ವಹಣೆಗಾಗಿ ಬದುಕನ್ನು ಕಟ್ಟಿಕೊಳ್ತಾರೆ. ಈ ಸಂದರ್ಭದಲ್ಲಿ ಪೌರಕಾರ್ಮಿಕರ ಈ ವೃತ್ತಿ ನಗರದ ಮತ್ತು ಆಯಾ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಸ್ವಚ್ಛತಾ ವೃತ್ತಿಗಳನ್ನು ಮಾಡೋದ್ರ ಜೊತೆಗೆ ಆರೋಗ್ಯವನ್ನು, ನಾಗರಿಕರ ಆರೋಗ್ಯ ಮತ್ತು ಪರಿಸರವನ್ನು ಕಾಪಾಡೋದರ ಜವಾಬ್ದಾರಿಯನ್ನು ಈ ಪೌರಕಾರ್ಮಿಕರು ನಿರ್ವಹಣೆ ಮಾಡುವಂಥ ಈ ಸಂದರ್ಭದಲ್ಲಿ ಸರ್ಕಾರಗಳು ಇವರಿಗೆ ಹಲವಾರು ಯೋಜನೆಗಳಿದ್ದರೂ ಸಹ ಇವರಿಗೆ ಸೇವಾ ಭದ್ರತೆ, ಕನಿಷ್ಠ ವೇತನ ಈ ರೀತಿ ಸವಲತ್ತುಗಳನ್ನು ಸರಿಯಾಗಿ ದೊರಕಿಸದೆ ಕೊಡದಿರುವಂಥ ಈ ಸಂದರ್ಭಗಳಲ್ಲಿ ನಮ್ಮ ಮೈಸೂರಿನಲ್ಲಿರುವಂತಹ ಮಾಜಿ ಮೇಯರ್ ನಾರಾಯಣ್ ಅವರು ಈ ಒಂದು ಪೌರಕಾರ್ಮಿಕರ ಪರವಾಗಿ, ವಾಹನ ಚಾಲಕರ ಪರವಾಗಿ ಧ್ವನಿ ಎತ್ತಿ ಈಗಾಗಲೇ ಕಳೆದ 25 ವರ್ಷಗಳು ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಘವನ್ನು ಸ್ಥಾಪನೆ ಮಾಡಿ ಮೈಸೂರಿನಿಂದ ಪ್ರಾರಂಭ ಮಾಡಿ ಇವತ್ತು ಚಾಮರಾಜನಗರ, ಬೀದರ್ ಜಿಲ್ಲೆಯಿಂದ ಈ ಒಂದು ಸಂಘಟನೆ 25 ವರ್ಷಗಳಿಂದ ನಿರಂತರವಾಗಿ ಎಲ್ಲ ಸರ್ಕಾರಗಳಿರುವಂಥ ಸಂದರ್ಭಗಳಲ್ಲೂ ಸಹ ಈ ಒಂದು ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿದ ಪ್ರತಿಫಲವಾಗಿ ಹಲವಾರು ಬೇಡಿಕೆಗಳು ಸಹ ಈಡೇರಿದೆ. ಅದರಲ್ಲಿ ಪ್ರಮುಖವಾಗಿ ಪೌರ ಕಾರ್ಮಿಕರು ಸುಮಾರು 20-30 ವರ್ಷಗಳಿಂದ ಗುತ್ತಿಗೆ ಪದ್ಧತಿ, ಜೀತ ಪದ್ಧತಿ ಅಲ್ಲಿ ನರಳುತ್ತಾ ಇರತ್ತ ಈ ಒಂದು ಸಂದರ್ಭದಲ್ಲಿ ಇವರನ್ನ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿ ಇವತ್ತು ಯಾವುದೇ ರಾಜ್ಯದಲ್ಲೂ ಸಹ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಪೌರ ಕಾರ್ಮಿಕರ ಗುತ್ತಿಗೆ ಪದ್ಧತಿ ರದ್ದಾಗಿರುವಂಥದ್ದು. ಹಾಗಾಗಿ ಈ ಒಂದು ಸಂಘಟನೆ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಮತ್ತು ಹಲವಾರು ರೀತಿಯ ಯೋಜನೆಗಳನ್ನು ಜಾರಿ ಮಾಡಿದೆ. ಪ್ರಮುಖವಾಗಿ ಗುತ್ತಿಗೆ ಪದ್ಧತಿ ಇರ್ಬೋದು, ಈಗಾಗಲೇ ಕಾಯಂ ವಿಚಾರವಾಗಿರ್ಬೋದು ಮತ್ತು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮವನ್ನು ಸಹ ಈ ಒಂದು ಸಂಘಟನೆ ಮಾಡಿರುವಂಥದ್ದು ಮತ್ತು ಬೆಳಗಿನ ಉಪಹಾರವನ್ನು ಜಾರಿಗೆ ತಂದಿರುವಂಥದ್ದು. ಹೀಗಾಗಿ ಹಲವಾರು ಬೇಡಿಕೆಗಳು ಸರ್ಕಾರದ ಲೆವೆಲಲ್ಲಿ ಈಡೇರಿದೆ. ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಈ ಪೌರಕಾರ್ಮಿಕರ ಪರವಾಗಿ ಅಪಾರವಾದ ಕಾಳಜಿ ಇಟ್ಟು ಅವರ ಆ ಒಂದು ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿರುವ ಹಿನ್ನೆಲೆಯಲ್ಲಿ ಈಗಾಗಲೇ BBMPಯಲ್ಲಿ 12,000 ಚಿಲ್ಲರೆಯನ್ನ ಏಕಕಾಲದಲ್ಲಿ ಕಾಯಂ ಮಾಡಿರುವಂಥದ್ದು ಇರ್ಬೋದು, ಮತ್ತೆ ರಾಜ್ಯಾದ್ಯಂತ ಪೌರಕಾರ್ಮಿಕರನ್ನ ಕಾಯಂ ವಿಚಾರವಾಗಿರ್ಬೋದು. ನಮ್ಮ ಸಿದ್ದರಾಮಯ್ಯನವರು ಈ ಸಂಘದ ಪರವಾಗಿ ಮತ್ತು ನಮ್ಮ ಬೇಡಿಕೆಗಳಿಗೆ ಹೆಚ್ಚಿನ ರೀತಿ ಅವರು ಸಹಕಾರ ನೀಡಿರೋ ಹಿನ್ನೆಲೆಯಲ್ಲಿ ಇದೇ ಸರ್ಕಾರದಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗಿರೋ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಸಹ 25 ವರ್ಷಕ್ಕೆ ಕಾಲಿಟ್ಟಿರುವಂತಹ ಬೆಳ್ಳಿ ಮಹೋತ್ಸವ ಆಚರಣೆ ಸಂದರ್ಭದಲ್ಲಿ ನಾವು ಬೆಂಗಳೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ಸಚಿವ ಸಂಪುಟ ಸದಸ್ಯರುಗಳಿಗೆ ಕರೆಸಿ ಬೆಂಗಳೂರಿನಲ್ಲಿ 30,000 ಪೌರ ಕಾರ್ಮಿಕರನ್ನ ಏಕಕಾಲದಲ್ಲಿ ಸಂಘಟನೆ ಮಾಡಿ ದೊಡ್ಡ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶದಲ್ಲಿ ಕೆಲವು ಪ್ರಮುಖವಾದ ಇನ್ನೂ ಬೇಡಿಕೆಗಳು ಬಾಕಿ ಉಳ್ಕೊಂಡಿದ್ದಾವೆ. ಅದನ್ನು ಸಹ ಮನವಿ ಮುಖಾಂತರ ಅವತ್ತು ನಾವು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮನವಿಯನ್ನು ಸಲ್ಲಿಸಿ ಅಲ್ಲೇ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ.